Hi guys, welcome to Preethuavyaan YouTube channel. ಇನಿ ಪತ್ತು ತಿಂಗೊಲ್ ಬೊಕ್ಕದ ಜೋಕ್ಲೆಗ್ ಒಂಜಿ ಫುಡ್ ರೆಸಿಪಿ ಮಲ್ತೊಂದುಲ್ಲ. ಅವು ದಾದ ಪಂಡ oats kichdi. ಉಂದು ಮಸ್ತ್ ಹೆಲ್ತ್ಗ್ ಎಡ್ಡೆ. ಫಸ್ಟ್ ಒಂಜಿ ಪ್ಯಾನ್ ದೆತೊನ್ಲೆ, ಐಕ್ ಒಂಜಿ ಸ್ಪೂನು ತುಪ್ಪ ಪಾಡ್ಲೆ. ಐದೊಕ್ಕ ಜೀರಿಗೆ ಕಾಲ್ ಸ್ಪೂನ್ ದಾತ್ ಯಾವು. ಐಕ್ ಒಂಚೂರು ನೀರುಳ್ಳಿ ಪಾಡ್ಲೆ, ಉಂದು ಟೇಸ್ಟ್ ಬರ್ಪುಂಡು ಐಕ್ ಪಾಡ್ನು ನಮ. ಐದೊಕ್ಕ ಚೂರೇ ಚೂರು ಟೊಮೆಟೊ, ಜಾಸ್ತಿ ಪಾಡುಚಿ ಪುಳಿ ಆಪುಂಡು. ಐಕ್ ಚೂರೇ ಚೂರು ನಮ ಟೊಮೆಟೊ ಪಾಡ್ಲೆ, ಚೂರು ಮಿಕ್ಸ್ ಮನ್ಪುಲೆ, ಚೂರು ಫ್ರೈ ಆವಡವು. ಶೋಕು ಫ್ರೈ ಆವೊಂದು ಬತ್ತಿನಪಗ ನಮ ದಾದ ಪಾಡೊಡು ಪಂಡ oats ಪಾಡ್ಲೆ. ಅವು ಒಂಜಿ ಕಾಲ್ ಕಪ್ ದಾತಿ ಅವು. ಉಂದುಲ ಚೂರು ಐತೊಟ್ಟಿಗೆ ತುಪ್ಪದೊಟ್ಟಿಗೆ ಫ್ರೈ ಮನ್ಪುಲೆ. ಉಂದು ಫ್ಯೂ ಮಿನಿಟ್ಸ್ ಫ್ರೈ ಮಲ್ತುದು ಐಕ್ ಒಂಜಿ ಕಪ್ ದಾತ್ ನೀರು ಪಾಡ್ಲೆ. ದಿನೋಲ ಜೋಕ್ಲೆಗ್ ರಾಗಿ ಮಾಲ್ಟ, ರಾಗಿ ಸರಿಯ ಅವೇ ಕೊರೊಂದಿತ್ತುಂಡ ಜೋಕುಲು ತಿಂಡ್ರೆ ಅವಾಯ್ಡ್ ಮನ್ಪುವ. ಅಪಗ ನಮ ಡಿಫ್ರೆಂಟ್ ಆದ್ ಟೇಸ್ಟ್ ಕೊರ್ನಾಗ ಬೇಗ ತಿಂಡ್ರೆ ಸ್ಟಾರ್ಟ್ ಮನ್ಪುವೆರ್. ಒಂಜೆ ಕುದಿ ಬನ್ನಗ ಐಕ್ ಕಾಲ್ ಸ್ಪೂನ್ ದಾತ್ ಉಪ್ಪು ಪಾಡ್ಲೆ. ಇತ್ತೆ ಒಂಜಿ ಕಾಲ್ ಕಪ್ ದಾತ್ ಅವಲಕ್ಕಿ ಪಂಡ ಬಜಿಲುನು ಚೂರು ನೀರುಡು ಬೊದುಲ್ಪಾದ್ ಅವೆನ್ ಐಕ್ ಮಿಕ್ಸ್ ಮನ್ಪುಲೆ. ಈ ಪೋಹ ಆ್ಯಡ್ ಮನ್ಪುನೆರ್ದ್ ನಮ್ಮ ಜೋಕ್ಲೆನ ವೇಟ್ ಗೇನ್ ಆಪುಂಡು. ಓಟ್ಸ್ಲ ಮಸ್ತ್ ಎಡ್ಡೆ ಹೆಲ್ತ್ಗ್ ಜೋಕ್ಲೆನ, ಉಂದುಲ ನಮ್ಮ ಜೋಕ್ಲೆನ ವೇಟ್ ಗೇನ್ ಆಯೆರೆ ಮಸ್ತ್ ಹೆಲ್ಪ್ ಆಪುಂಡು. ಈ ರೆಸಿಪಿ ಜೋಕ್ಲೆಗ್ ದಾಯೆ ಎಡ್ಡೆ ಪಂಡ ಓಟ್ಸ್ಲ ಬೊಕ ಅವಲಕ್ಕಿ ಇಂದು ರಡ್ಡ್ಲ ಜೋಕ್ಲೆನ ಬೋನ್ಗ್ ಮಸ್ತ್ ಎಡ್ಡೆ. ಉಂದು ಪತ್ತು ತಿಂಗೊಲು ಬೊಕ್ಕ ಜೋಕುಲು ನಡಪೆರೆ ಸ್ಟಾರ್ಟ್ ಮನ್ಪುವ. ಅಪಗ ನಮ ಈ ಫುಡ್ನ್ ಕೊರ್ರೆ ಸ್ಟಾರ್ಟ್ ಮಲ್ತ್ಂಡ ಐತ ಬೋನ್ ಬಲ ತಿಕ್ಕುಂಡು. ಐದೊಕ ಜೋಕ್ಲೆಗ್ ಈ ಬೂರುನ ಪತ್ತುನ ಒಂಚೂರು ಕಮ್ಮಿ ಆಪುಂಡು. ಚೂರು ಬೇಸೊಪ್ಪು ಆ್ಯಡ್ ಮನ್ಪುಲೆ. ಉಂದು ಜೋಕ್ಲೆಗ್ ಅತ್ತಂದೆ ನಮಕ್ಲ ಮಸ್ತ್ ಎಡ್ಡೆ ಉಂದು ಹೆಲ್ತ್ಗ್. ಒವ್ವೇ ಫುಡ್ ಬೇಸೊಪ್ಪು ಪಾಡ್ದಕ್ಕ ಮಸ್ತ್ ಅರೋಮ ಎಡ್ಡೆ ಬರ್ಪುಂಡು. ಅದಕ್ಕ ಈ ಬೇಸೊಪ್ಪುಲ ಕುಜಲ್ಗ್ ಮಸ್ತ್ ಎಡ್ಡೆ ದಾತ್ರ ಬೇಸೊಪ್ಪು ಆ್ಯಡ್ ಮನ್ಪುಲೆ ಜೋಕ್ಲೆಗ್. ಚೂರು ದಾಳಿಂಬೆಲ ಯಾನ್ ಆ್ಯಡ್ ಮಲ್ತುದೆ, ದಾಯೆ ಪಂಡ ಎನ್ನ ಮಗಕ್ ಉಂದು ಮಸ್ತ್ ಇಷ್ಟ ಆಪುಂಡು. ಸೊ ಉಂದು ಆ್ಯಡ್ ಮಲ್ತೆ ಯಾನ್. ನಿಕುಲ ಬೋಡಾಂಡ ಆ್ಯಡ್ ಮನ್ಪೊಲಿ. ನೆಕ್ಕ್ ಬನಾನಾಲ ಆ್ಯಡ್ ಮನ್ಪೊಲಿ, ಸ್ಮ್ಯಾಶ್ ಮಲ್ತುದು ಎಡ್ಡೆ ಆಪುಂಡು ಮಸ್ತ್. ಇತ್ತೆ ಡೆಲಿಷಿಯಸ್ ಆಯಿನ oats khichdi ready, ready to serve. ಓ ಜೋಕುಲು ತಿಂಡ್ರೆ ಕೇನುಜನ, ಡೈಲಿ ಒಂಜೇ ಫುಡ್ ತಿಂದು ಬೇಜಾರಾದಿತ್ತುಂಡ ಐಕ್ ಈ ರೆಸಿಪಿ ಟ್ರೈ ಮನ್ಪುಲೆ. ಜೋಕುಲು ಮಸ್ತ್ ಇಷ್ಟಪಟ್ಟು ತಿನ್ಪ ತೂಲೆ. Try this.